ಅಂತ ಹೇಳಿದ್ದಾರೆ. ನಮಗ್ ಬೇಕಾಗಿರೋದು 5,000 ಕೋಟಿ ರೂಪಾಯಿ ಈ ಒಂದು ಯೋಜನೆ ಮಾಡ್ಲಿಕ್ಕೆ. ಅದೊಂದು ಒಂದು ಯೋಜನೆ ನನ್ನ ಮನಸ್ಸಿರ್ತಕ್ಕಂಥದ್ದು ಒಂದು ಒಂದು ಇದೊಂದು ಸಣ್ಣ ಯೋಜನೆ. ಮತ್ತೆ ಇದಕ್ಕೆ KRS ಹೆಚ್ಚುವರಿಯಾಗಿ ಇನ್ನೂ 35-40 TMC ನೀರು ತರ್ಬೋದು. ಏನು ಮೇಲ್ಗಡೆ ಭಾಗದಲ್ಲಿ ಎರಡು ಕೊಂಗನ ಹೊಳೆ, ಕಕ್ಕಟ ಹೊಳೆ ಅಂತ ಎರಡು ನದಿಗಳು, ಅವು ಕೇರಳಕ್ಕೆ ಬಿದ್ದು ಹೋಗ್ತವೆ. ಆ ನದಿಗಳು ಹಿಂದೆ ನಮ್ಮ ಉಪನದಿಗಳಾಗಿದ್ವು, ಎಲ್ಲಿ ನಮ್ಮ ಕಾವೇರಿ ಉಪನದಿಗಳಾಗಿದ್ವು. ಬರಡು ಪ್ರದೇಶ ನಾಗಮಂಗಲ ಆಗ್ಬೋದು, ಮದ್ದೂರು ಆಗ್ಬೋದು, ತುಮಕೂರು ಜಿಲ್ಲೆಯ ಹುಲಿಯೂರು ದುರ್ಗ ಆಗ್ಬೋದು, ಕುಣಗಲ್ ಆಗ್ಬೋದು, ರಾಮನಗರ ಜಿಲ್ಲೆಯ ಎಲ್ಲಾ ತಾಲೂಕುಗಳಾಗ್ಬೋದು. ಗುರುತ್ವಾಕರ್ಷಣೆಯಿಂದ ಕಾವೇರಿ ನೀರನ್ನ KRS ನ ಮೇಲ್ಭಾಗದಲ್ಲಿ ಹೆಚ್ಚುವರಿ ದೊಡ್ಡ ಕಾಲುವೆ ಹೊಡೆಯೋದ್ರ ಮುಖಾಂತರ ನದಿಗಳನ್ನ ಜೋಡಣೆ ಮಾಡಬಹುದು, ಎಲ್ಲಾ ಕೆರೆಗಳನ್ನ ಗ್ರಾವಿಟಿ ತುಂಬಿಸಬಹುದು. 740 ಮೀಟರ್ ಸಮುದ್ರ ಮಟ್ಟಕ್ಕಿಂತ KRS ಮೇಲಿದೆ. ನಮ್ಮ ಮಾರ್ಕೋನಹಳ್ಳಿ ಡ್ಯಾಮು 720 ಮೀಟರ್ ಇದೆ. 20 ಮೀಟರ್ ಡಿಫರೆನ್ಸ್ ಅಲ್ಲಿ ಆ ಒಂದು ಗ್ರಾವಿಟಿನಲ್ಲಿ ಆ ನೀರು ತುಂಬಿಸಬಹುದು. ಅದಲ್ಲದೇನೆ ಕಣ್ವ, ಮಂಚಿನ ಬಲೆ, ಅರಬೆಲೆ ಗ್ರಾವಿಟಿ ತುಂಬ್ಕೋತದೆ. ಮೇಜರ್ ಆಗಿ ಇಲ್ಲಿ ನಾವು ಮಾರ್ಕೋನಹಳ್ಳಿ ಪಕ್ಕ ಮಂಗಳ ಎಲ್ಲಾ ಜಲಾಶಯಗಳು, ದೊಡ್ಡ ದೊಡ್ಡ ಜಲಾಶಯ ತುಂಬಿಸ್ಬೋದು. ಅವಲ್ಲದೆ 1,500 ಕೆರೆಗಳನ್ನ ಸ್ವಾಭಾವಿಕವಾಗಿ ಫ್ಲಡ್ ಬಂದಾಗ, KRS ಅಲ್ಲಿ ಜಾಸ್ತಿ ನೀರು ಬಂದಾಗ ನಮಗಿರೋ ಹಕ್ಕಿಯಲ್ಲಿ.